ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಸಿದ್ದರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಂಬದ ಹಳ್ಳಕ್ಕೆ ಮಾನ್ಯ ಶಾಸಕರಾದ ಜಿ ಎಸ್ ಶ್ರೀನಿವಾಸರವರು ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜ್ಯೋತಿ ಸುಂದರೇಶ್, ಉಪಾಧ್ಯಕ್ಷೆ ದೇವಿ, ಸದಸ್ಯರುಗಳಾದ ಪಾಪತಿ ಮಂಜುನಾಥ್, ವೀರಮಣಿ, ನೀಲಾಬಾಯಿ, ವಾಸುದೇವ್, ಅನುಪಮ ಮತ್ತು ಮುಖಂಡರುಗಳಾದ ಗಿರೀಶ್, ನಂದೀಶ್, ರವಿ, ರಂಗಪ್ಪ, ದರ್ಶನ್, ಜಯ ಕರ್ನಾಟಕ ಸಂಘದ ಜಗದೀಶ್, ಇಂಜಿನಿಯರ್ ವೆಂಕಟೇಶ್ ನಾಯ್ಕ, ಪಿ ಡಿ ಒ ಪವಿತ್ರ ಮತ್ತು ರವಿ ನಾಯ್ಕ್ ಹಾಗೂ ಪಂಚಾಯಿತಿ ಸಿಬ್ಬಂದಿಗಳು ಮತ್ತು ನೀರಾವರಿ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ Karkuchi Krishnamurthy, S P seven news, Tarikere.
ದಯೆಯಿಂದ ಹಾಗೆ ನಮ್ಮ ಶಾಸಕರಾದಂಥ ಶ್ರೀನಿವಾಸ್ ಸರ್ ಕೃಪಾ ಕಟಾಕ್ಷ, ಯಾಕಂದರೆ ಅವರೇ ಮಾಡಿರೋದು ಮೇಯ್ನ್ ಕಾರ್ಯ. ಇದು ಓದಿರಾಯನಹಳ್ಳ ಪಥ ಪರ ಪರಿವರ್ತನೆ ಮಾಡೋದ್ರಿಂದ ನಮಗೆ ವರ್ಷ ವರ್ಷ ಜಮತಾ ಡ್ಯಾಮು ಕೋಡಿ ಬಿದ್ದು ನೀರು ಹರಿತಾ ಇದೆ. ಅದಕ್ಕಾಗಿ ಅವರಿಗೆ ಚಿರಋಣಿ ಆಗ್ತೀನಿ, ಮೆಂಬರ್ಗಳೆಲ್ಲ ಪರವಾಗಿ ಚಿರಋಣಿ ಆಗ್ತೀನಿ. ಹಾಗೆ ಅವರು ನಮಗೆ ಇದೊಂದು ರೋಡ್ ಮಾಡಿಕೊಟ್ಟು, ಜನರಿಗೆ ಬರೋಕ್ಕೆ ಮಳೆಗಾಲದಲ್ಲಿ ತುಂಬ ಹಿಂಸೆ ಆಗುತ್ತೆ, ಅದಕ್ಕೊಂದು ರೋಡ್ ಮಾಡಿಕೊಟ್ಟು ಸಹಕರಿಸ್ಬೇಕಾಗಿ ಕೇಳ್ಕೊತೀನಿ. ಹಾಗೆ ತುಂಬ ನಮ್ಮ ಗ್ರಾಮಕ್ಕೆ ತುಂಬ ಒಂದು ರೋಡ್ಗಳನ್ನು, ಎಲೆಗೆರೆಗಾಗಲಿ ಆಮೇಲೆ ಸೀತಾಪುರ ಕಾವಲು ಅಲ್ಲೆಲ್ಲ ರೋಡ್ಗಳು ಮಾಡಿಕೊಟ್ಟಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ, ನಮ್ಮ ಒಂದು ಪಂಚಾಯತಿಗೆ ತುಂಬ ಒಂದು ಸಹಕಾರ ಮಾಡ್ತಿದ್ದಾರೆ. ಹಿಂಗೆ ಮುಂದೆ ಸಹಕಾರ ಕೊಡಲಿ ಅಂತ ನಾನು ಈ ಕ್ಷಣದಲ್ಲಿ ಕೇಳ್ಕೊತೀನಿ.
ಅಭಿವೃದ್ಧಿಯನ್ನ ಮೆಚ್ಚಿ ಶಾಸಕರನ್ನ ಆಡಿ ಹೊಗಳಿದಂಥ ಜ್ಯೋತಿ ಸುಂದರೇಶ್ವರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ
ಬಾಗಿನ ಬಿಡೋ ಕಾರ್ಯಕ್ರಮವನ್ನು ಮುಗಿಸಿದ್ದೇವೆ. ಪ್ರತಿ ವರ್ಷವೂ ಅದೇ ರೀತಿ ತುಂಬಲಿ ನಮ್ಮ ಡ್ಯಾಮ್ ಅಂತ ನಮ್ಮ ಶಾಸಕರ ಅನುಭವದಲ್ಲಿ ಒಳ್ಳೆಯ ಒಂದು ಜೀವ ತಂದುಕೊಟ್ಟರೆ ಅವರೇ. ಆಮೇಲೆ ನಮ್ಮ ಡ್ಯಾಮು ಸಹ ಅವರಿದ್ದಾಗ ಎರಡು ಸರಿ ಅಲ್ಲಿ ಬಾಗಿನ ಬಿಡ್ತಾ ಇದ್ದೀವಿ. ಹಾಗಾಗಿ ನಾವೀಗ ನಮ್ಮ ಜಂಬದಳ ಡ್ಯಾಮಿಂದು ಕಷ್ಟನೂ ಪಟ್ಟಿದ್ದೀವಿ, ಸುಖನೂ ಪಟ್ಟಿದ್ದೀವಿ. ಅಂಥದ್ದೊಂದು ಜೀವ ತಂದು ಕೊಟ್ಟ ನಮ್ಮ ಜನಪ್ರಿಯ ಶಾಸಕರಿಗೆ ನಾವೆಲ್ಲರೂ ಎಷ್ಟು ಇವತ್ತು ಹೇಳ್ಕೊಂಡ್ರು ಸಾಲದು. ಅದರ ಜೊತೆಯಲ್ಲಿ ಈಗ ಏನಾಗಿದೆ ಅಂದರೆ ನಮ್ಮಲ್ಲಿ ಕೆಲವು ಕಾಲುವೆಗಳಾಗಲಿ ಡೋರುಗಳಾಗಲಿ ಯಾವೂ ಸಹ ಸರಿ ಇಲ್ಲ. ಅದರ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕಾಗತ್ತೆ. ರೋಡ್ಗಳು ಸಹ ಸರಿ ಇಲ್ಲ ನೋಡಿ. ಹೋದ ಸರಿ ಇಲ್ಲಿಂದ ಇಲ್ಲಿ ಬರೋದಕ್ಕೆ ಎಷ್ಟು ಕಷ್ಟ ಆಯ್ತು. ಈ ಸಲ ನೋಡಿ ಇಲ್ಲಿ ಎಲ್ಲ ಫಂಕ್ಷನ್ ಇಟ್ಕೊಂಡಿದ್ದೀವಿ, ತುಂಬ ಎಲ್ಲರಿಗೂ ಸಂತೋಷ ವಿಷಯಗಳು. ಹಾಗಾಗಿ ಇದೊಂದು ರೋಡು ಎಲ್ಲರೂ ಹೇಳಿದ್ದಾರೆ, ಅವರ ಗಮನಕ್ಕೆ ಇದೊಂದು ಮಾಡಲೇಬೇಕು ಸರ್. ಯಾಕಂದರೆ ಈಗ ನಮ್ಮ ಜಮ್ಮದಳ್ಳಕ್ಕಂತ ಕೆಲವು ಹೊರಗಡೆಯಿಂದ ಜನ ಬರುವಂಥವ್ರು ಅಲ್ಲಿಂದ ಇಲ್ಲಿ ಬಂದು ನೋಡಬೇಕಂದ್ರೆ ಜಂಬದಳ್ಳ ಅವರಿಗೂ ಸ್ವಲ್ಪ ಹಿಂಸೆ ಆಗ್ತಾ ಇದೆ. ಹಾಗಾಗಿ ಅದರ ಜೊತೆಯಲ್ಲಿ ನಾವೆಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಅವರಿಗೆ ಬೆಂಬಲವನ್ನು ಕೊಟ್ಟು ಈ ಜಂಬದಳ್ಳ ಅಭಿವೃದ್ಧಿ ಆಗಲಿ ಅಂತ ಹೇಳ್ತಾ ನಾವೆಲ್ಲ ಈ ಮಾತನ್ನು ನನಗೆ ಆ ಮಾತಾಡಕ್ಕೆ ಕೊಟ್ಟ ಎಲ್ಲ ನಿಮಗೆಲ್ಲ ಹೊಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ.
ನಮಗೆ ರಂಗಪ್ಪ ಬೇಕಾದತಿ ಏನು ರೀ ಬಿಡಲೇ ಇಲ್ಲ ಬಿಡಲೇ ಇಲ್ಲ ಬಿಡಲೇ ಇಲ್ಲ ಅಂತ ಹೇಳ್ತಿದ್ರು. ಒಟ್ಟಿಗೆ ಬಂದಿದ್ದಿಲ್ಲ. ಕೊನೆಗೆ ನಾನು ಇವತ್ತು ಬೆಳಿಗ್ಗೆ ಮಾಡೇ ಬಿಡೋಣ ಅಂತೇಳಿ ಅದು ಒಂದು ಎರಡು ಮೂರು ಸಲ ತೀರ್ಮಾನ ಆಗಿದ್ದು ಅಂತ, ಭಾರಿ ದಿವಸ ತೀರ್ಮಾನ ಅಲ್ಲ. ಸೊ ಮೂರು ಜನ ಇದ್ದರು ಒಟ್ಟಿಗೆ ಹೇಳಿದ್ವಿ. ಕೆಲವರಿಗೆ ಒಂದು ಮೊನ್ನೆ ಬೆಳಿಗ್ಗೆ ತೀರ್ಮಾನ ಆಗಿದ್ದು.
ಮೊನ್ನೆ ಬೆಳಗ್ಗೆ ತೀರ್ಮಾನ ಆಯ್ತು.
ಒಂದೇ ಎರಡೇ ದಿನ ಇವತ್ತಿಗೆ, ಒಂದೇ ದಿನ ಗ್ಯಾಪ್ ಅಲ್ಲ, ಎರಡು ದಿನ, ನಿನ್ನೆ ಇವತ್ತಿಗೆ ಮೊನ್ನೆ ಮೊನ್ನೆ ಬೆಳಗ್ಗೆ ತೀರ್ಮಾನ ಮಾಡಿದ್ದು. ಆದರೂ ಕೂಡ ನಮ್ಗೆ ಸಂತೋಷ ಅಂದರೆ ಇಷ್ಟು ಜನ ಸೇರಿದಿರಲ್ಲ.
ಗದ್ದೆ ಕುಸ್ತಿ ದಿವಸ ತೀರ್ಮಾನ ಆಯ್ತು.
ಅದಕ್ಕೆ ಬಂದರು, ಅವಾಗ ಬೆಳಿಗ್ಗೆ ಹೇಳಿದ್ವಿ, ಅದೇ ಇವತ್ತು ಇಟ್ಕೊಂಡ್ವಿ. ಆದರೂ ಸಂತೋಷ, ಇಷ್ಟು ಜನ ಶಾರ್ಟ್ ಟೈಮಾಗಿ ಹೇಳಿ. ನಾನು ನನ್ನ ವಾಟ್ಸಪ್ಪಲ್ಲಿ ಏನಾದ್ರು ಬಿಟ್ಟಿದ್ರೆ ಇನ್ನು ಭಾರಿ ಜನ ಬರೋರು. ಅದನ್ನು ಹಾಕಿ ನಮ್ಗೆ ಅವಕಾಶ ಆಗಿದೆ.
ಇನ್ನೊಂದು ವಾರ ಆಗಿದ್ರೆ ನೀರು ನಿಂತೋಗೋದು.
ಅಲ್ಲಲ್ಲ, ಇದನ್ನೇ ನಾನು ವಾಟ್ಸಪ್ಪಲ್ಲಿ ಬಿಟ್ಟಿದ್ರೆ ಇನ್ನೊಂದು ನೂರು ಜನ ಸೇರೋರು ಒಂದೇ.
ಹ್ಞೂ,
ನಿನ್ನೆ ಶಿವನೇ ಹೋಬ್ಳಿಯವರೆಲ್ಲ ಬಂದಿದ್ರು.
ನಾನು ವಾಟ್ಸಪ್ಪಲ್ಲಿ ಬಿಟ್ಟಿದ್ರೆ ಇನ್ನೊಂದು ನೂರು ಜನ ಸೇರೋರು.
ಹೌದು,
ನಾನು ವಾಟ್ಸಪ್ಪಲ್ಲಿ ನಾನು ನನ್ನ ಪ್ರೋಗ್ರಾಮ್ ಕಾರ್ಯಕ್ರಮದಲ್ಲಿ ಬಿಟ್ಟಿರಲಿಲ್ಲ. ಒಟ್ಟಾರೆ ಈ
ನಾನು ಅದಕ್ಕೆ ಹೇಳಿದ್ದು ನಿಮ್ಮಲ್ಲಿ ಇನ್ನೊಂದು ವಾರದೊಳಗೆ ಬಿಡಲಿಲ್ಲ ಅಂದ್ರೆ ನೀರು ಬತ್ತೋಗ್ತಿತ್ತು ಅಂತ.
ಅದಕ್ಕೆ ಗೊತ್ತಲ್ಲ ನೀವು ಕೊಡಿ.
ಬಿಡದವ್ರ ಕೆಲಸ ಮುಖ್ಯವಲ್ಲ, ಕೆಲಸ ಮಾಡಿರಲ್ಲ.
ಇನ್ನೊಂದು ಹಬ್ಬ ಆದ್ಮೇಲೆ ಭಾರಿ ಜನ ಅಡಿಕೆ ಹೋಗಿದಾರಣ್ಣ, ಅಲ್ಲಿ ಜನ ಸಿಗೋದು.
ಹಾಂ,
ಅದೇ ಅದಕ್ಕೋಸ್ಕರ ನಾವು ಎಂಟು ಗಂಟೆಗೆ ಬಿಡೋದನ್ನ
ಕೆಲಸ ಐತಲ್ಲ, ಅದು ಮುಖ್ಯ ನಮಗೆ. ಬರ್ಲಿ ಬರ್ಲಿ ಬರ್ದವ್ರಿ.
ಹೌದು,
ಮಾಡ್ಕೊಂಡ್ವಿ, ಜನ ಬರ್ತಾರೆ ಅಂತ. ಬಟ್ ಇಲ್ಲಿ ಅರೇಂಜ್ಮೆಂಟ್ ಆಗಲಿಲ್ಲ. ನಾನು ರೆಡಿ ಆಗಿದ್ದೆ ಎಂಟು ಗಂಟೆಗೆ, ಎಂಟುವರೆಗೆ ರೆಡಿ ಆಗಿಬಿಟ್ಟಿದ್ದೆ.
ಕೆಲಸ ಟೈಮು, ಕೆಲಸ ಟೈಮ್ ಬೇರೆ.
ಅದು ಕೆಲಸ ಟೈಮು ಅಂತಲೇ ನಾವು ಬೇಗ ಮಾಡೋಣ ಅಂತ ಹೊರಟಿದ್ದು. ಒಟ್ಟಾಗಿ ತಡವಾಗಿ ಆದರೂ ಕೂಡ ಒಂದು ಒಳ್ಳೆಯ ಶಾಸ್ತ್ರೋಕ್ತವಾಗಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತೆಲ್ಲ ಸದಸ್ಯರು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಜೊತೆಗೆ ನಂದೀಶು, ರಂಗಪ್ಪ, ದರ್ಶನ್ ಇವರೆಲ್ಲ ಜವಾಬ್ದಾರಿ ಕೊಟ್ಟಿದ್ವಿ, ಮಂಜು ಎಲ್ಲ ಸೇರ್ಕೊಂಡು
ನೀವು ಹೇಳಿದ್ದೆ ತಿಂಡಿ ಮಾಡಿಸಿದ್ದೀವಿ ಪುಳಿಯೋಗರೆ.
ಅದಕ್ಕೆ ಮಾಡಿದ್ದು ತುಂಬ ಸಂತೋಷ ಆಯಿತು. ಇದ್ರದ್ದು ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ನಾನು ಅಂತಿದ್ದೆ ರವಿಗೆ, ರವಿ ನಾವು ಆ ಟೈಮಲ್ಲಿ ಮಾಡಿದ್ರೆ ಅದಾದ್ಮೇಲೆ ಕೊರೋನಾ, ಇದನ್ನು ಈ ಟೈಮು ಅಪ್ಪಣೆ ಆಗ್ತಿರಲಿಲ್ಲ, ನಮ್ದು ಜಮದಳನೂ ಆಗ್ತಿರ್ಲಿಲ್ಲ, ಎಂಟುನೂರು ಕೊಟ್ಟಿದ್ದು ಅಪ್ಪರ್ ಬರ್ಡರ್ ಪ್ರಾಜೆಕ್ಟು ಆಗ್ತಿರಲಿಲ್ಲ, ಯಾವ ಆಗ್ತಿರಲಿಲ್ಲ.
ಹ್ಞೂ, ಹೌದು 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 ಹೌದು.
ಅದು ಆ ಥರದ ಸಿಚುಯೇಷನ್ ಕ್ರಿಯೇಟ್ ಆಯಿತು. ನಾವು ಮಾಡಿದ್ದಕ್ಕೆ ಇವತ್ತು ಈ ಭಾಗದಲ್ಲಿ ಬಹಳ ವರ್ಷಗಳಿಂದ ನನಗೆ ಗೊತ್ತಿರೋಂಗೆ ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆದಾಗಿನಿಂದನೂ
ಎಸ್, ಹೌದು.
ಜೆ ಎಸ್ ಪಾಟೀಲ್ ಬಂದ್ರು ಎಲೆಕ್ಷನ್ ಟೈಮಿಗೆ ಒಂದು ಕಲ್ಲು ಹಾಕಾರಪ್ಪ, ಮೂರು ಸತಿ ಕಲ್ಲು ಹಾಕಿದ್ದಾರೆ.
ಹ್ಞೂ, ಇವರು ದೇವೇಗೌಡರು ನೀರಾವರಿ
ಕಲ್ಲು ಹಾಕದೆ ಎಲೆಕ್ಷನ್ ಟೈಮ್ದಾಗಂತೂ.
ನೀರಾವರಿ ಮಿನಿಸ್ಟ್ರು ರಾಮ್ ರಾಮ್.
ಅಲ್ಲ, ವೀರಭದ್ರಪ್ಪ ಬಂದರು.
ಸೊ.